ಹಾಯ್, ಹಲೋ, ನಮಸ್ಕಾರ friends, welcome to my channel. ಹೆಂಗಿದ್ರೆಲ್ಲರೂ? ಆರಾಮದೇರು ಅನ್ಕೋತೀನಿ. ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೊಂಟೇನಿ. ಇವತ್ತು ಟೀ ಪಾರ್ಟಿ ಐತಿ, ಹಾಗಾಗಿ ಅವ್ರ ಮನೆಗೆ ಹೋಗ್ಬೇಕಂತ ಹೊಂಟೇನಿ. ಯಾವ ಫ್ರೆಂಡ ಎಲ್ಲ ಆಮೇಲೆ ನೋಡಕತ್ರಿ. ಬರ್ರಿ, ಇವತ್ತು ನನ್ನ ಫ್ರೆಂಡ್ ಮನೆಗೆ, ಫ್ರೆಂಡ್ ಜೊತೆ ನಮ್ಮ ಫ್ರೆಂಡ್ ಎಲ್ಲ ಫ್ರೆಂಡ್ಸ್ ಕೂಡಿಸಿ ಇವತ್ತಿನ ಲಾಗ್ನಾಗ ನಾವೆಲ್ಲ ಇರ್ತೀವಿ. ಇವತ್ತು ನಂದು ಸ್ಪೆಷಲ್ ಇಲ್ಲ, ಅವ್ರದ್ದೆಲ್ಲ ಎಲ್ಲಾರ್ದು ಕೂಡಿಸಿ ನಮ್ಮ ಮನೆ ಅವ್ರ ಮನೆಗಿಂದ ಲಾಗ ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ. ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬರ್ರಿ, ಈಗ ಅವ್ರ ಮನೆಗೆ ಹೋಗಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅವ್ರ ಮನೆಗೆ ಹೋದ್ಮ್ಯಾಗ ಲಾಗ್ ಸ್ಟಾರ್ಟ್ ಮಾಡ್ಕೊತೀನಿ. ಹೋಗೋಣ ಅವ್ರ ಮನೆಗೆ. ಎಷ್ಟು ಕೆಟ್ಟ.
ವೀಣಾದ್ ಒಟ್ಟು ಬಿಟ್ಟಾರ ಬಿಟ್ಟಾರೋ ಏನ್ ಬಿಡಾತಿಲ್ಲ ಅಂದ್ರು.
ಸ್ನೇಕ್ ಪ್ಲಾಂಟ್ ಎಷ್ಟು ಚಂದಾಗ್ಯಾವಲ್ಲ, ನನ್ನ ಹಚ್ಚಾರ ಸಣ್ಣದ.
ಪ್ಲಾಂಟ್ ಅಲ್ಲ.
ಎಲ್ಲ ಗಿಡ ತೋರ್ಸೋದು.
ವಿಡಿಯೋ ಮಾಡತ್ತೀರಿ?
ನೀವು ಡ್ರೆಸ್ ಚಂದ ಹಾಕೊಂಡಿರಿ.
Thank you.
ಇವ್ರ ನೋಡ್ರಿ ನನ್ನ ಫ್ರೆಂಡ ತೇಜು ಅವ್ರ ಮನೆಗೆ ಬಂದೆ ಇವತ್ತು.
ಬರ್ರಿ, welcome, ಬರ್ರಿ ಕುಂದ್ರಿ.
ಹಾಯ್ ಅನ್ರಿ ಎಲ್ಲಾರ್ಗು.
ಹಾಯ್ ಹಾಯ್, ಸಬ್ಸ್ಕ್ರೈಬ್ ಮಾಡ್ರಿ ಎಲ್ಲಾರು.
ಹಾಂ, ಥರ ಸಬ್ಸ್ಕ್ರೈಬ್ ಮಾಡ್ರತ್ತೆ ಎಲ್ಲರಿಗೂ. ಅವ್ರದ್ದು ಮನೆ ನೋಡತ್ತಾರಲ್ಲ, ಈಗ ಬಂದು ಕೂತ್ವಿ. ಈಗ ಎಲ್ಲರೂ ಬರೋರ್ದಾರ. ಆಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ದೆ ನಿಮ್ಮ ಜೋಡಿ.
ಅದು ಗೊತ್ತೈತಿ, ಇದು ನೋಡ್ರಿ.
ಅವ್ರು ಮಾತಾಡ್ಕೊಂತ ನನಗೆ ಗೊತ್ತಾಗಿಲ್ಲ, ನನ್ನ ಮಾತಾಡ್ಸಕತ್ತಾರ. ಆಮೇಲೆ ಗೊತ್ತಾತ್ ಲಾಗ್ ಮಾಡತ್ತಾರ.
ಹಾಯ್ ಮಾಡ್ರಿ ಇಬ್ರು, ಹಾಯ್ ಮಾಡ್ಸಿದೇವಿ. ಏನು?
ಹಾಯ್, ಹಲೋ, ನಮಸ್ಕಾರ.
ಇವೆಲ್ಲ ಅನ್ನತ್ತೀರಿ ಚಂದ.
ಬಜ್ಜಿ ಒಂದೆರಡು ಮಾಡಿ ಬರ್ರಿ ಅವ್ರ ಮಕ್ಳು ಕಲ್ಸೋನು ಪ್ರೀತಿ ಬಂದ ಕಡೆನ.
ಹ್ಞೂ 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 ಹ್ಞೂ
ಬದ್ನಿಕಾಯಿ ಬಜ್ಜಿ
ಹ್ಞೂ
ನೋಡ,
ಚಲೋ ಬದ್ನಿಕಾಯಿ. ಹ್ಞೂ
ಟೇಸ್ಟ್ ನೋಡ್ರಿ ಬಿಜಾಪುರಕ್ಕೆ ಏನಾರ ಹಾಕೋದಾರ ಹಾಕೊಂಡು ಮಾಡ್ಕೊ.
ಹ್ಞೂ
ಒಂದು ನಿಮಿಷ.
ಇಲ್ಲಿ ಬದ್ನಿಕಾಯಿ ಬಜ್ಜಿ ರೆಡಿ ಆಗತೈತಿ ನೋಡ್ರಿ. ಇದು ಗದಗ ಸ್ಟೈಲ್ದ ಬದ್ನಿಕಾಯಿ ಬಜ್ಜಿ, ನಮ್ಮ ತೇಜು ಅವ್ರ ಸ್ಪೆಷಲ್. ಚಂದಾಗ್ಯಾವಲ್ಲ ಹಿಂಗೆ ಉಬ್ಬು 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 ಉಬ್ಬಿ.
ಇಲ್ಲಿ ಬದ್ನಿಕಾಯಿ ಬಜ್ಜಿ ಮಾಡತ್ತಾರ ನಮ್ಮ ತೇಜು ಅವ್ರ. ಅವ್ರ ಮನೆ ಗದಗ ಆ
ಹಂಗ ಆಗ್ಬೇಕು
ಹ್ಞೂ ಹ್ಞೂ
ಸೈಡ್ದವ್ರವ್ರ. ಅದಕ್ಕೆ ಅವ್ರಿಗೆ ಬದ್ನಿಕಾಯಿ ಬಜ್ಜಿ ಅಂದ್ರೆ ಭಾಳ ಇಷ್ಟ. ಅವ್ರು ಅಂತೀರ ಯಾವಾಗೂ ಎಲ್ಲರಿಗೂ ಒಂದು ಸರ್ತಿ ಮಾಡಿ
ನಿಮ್ಮದು ಇಲ್ಲೆಷ್ಟು ಜಾಗ ಬಿಟ್ಟಿರಲ್ಲ, ಇಲ್ಲೆಲ್ಲ ನೀವು ಕಲ್ಲು ಹಾಕ್ಸಿರಲ್ಲ ಆದ್ರೆ.
ಎಲ್ಲ ಫುಲ್ ಕಲ್ಲೇ ಟೈಲ್ಸ.
ತಿನ್ನಿಸ್ತೇನೆ ಅಲ್ಲಿ ಸ್ಪೆಷಲ್ ಗದಗಿಂದ ಅಂಥೇಳಿ ಬದ್ನಿಕಾಯಿ ಬಜ್ಜಿ ಮತ್ತು ಗಿರ್ಮಿಟ್ ಮಾಡಿದರು.
ಹ್ಞೂ ಅಚ್ಚಿ ಗ್ಲಾಸ್ ಚಂದ ಐತ್ರಿ ಅದ ಕಪ್ಪದ ಚಂದ ಐತಿ ನೋಡಲ್ಲ.
ನಾವೆಲ್ಲರೂ ಗೆಟ್ ಟುಗೆದರ ಮಾಡ್ಕೊಂಡು ಎಂಜಾಯ್ ಮಾಡ್ಬೇಕಂತ ಹೋಗಿದ್ವಿ.
ಕಾಫಿ ಇದು
ಹಾಂ, ಚಂದ ಐತಿ.
ಒಂದು ಹೊಡೆದ ಒಂದು ಕೆಲಸ ಹಾಕಿದ್ದು ಅಂತ ಚಂದ.
ಹೌದು.
ಇವತ್ತು ಅದನ್ನ ನಾನು ಅದ್ರಾಗನ ಕಾಫಿ ಕುಡಿಯೋಣ ಅನ್ಕೊಂಡಿದ್ದೆ.
ಹಾಂ. ಹ್ಞೂ ಚಂದೆಲ್ಲ ಇದನ್ನು ಮಾಡಿ ಚಂದ ಐತಿ.
ಹೊಡೆದ್ರಿಪ್ಪ ಅಡುಗೆ ಮನೆ ಏನು ಚಂದ ಇಲ್ಲ ಅಂತ.
ಇವೇ ಡಬ್ಬಿ ನೋಡಿ ತೇಜು, ನಾ ಹೇಳಿದ್ನಲ್ಲ, ಇದೇ ಡಬ್ಬಿ ನಾನು ನೋಡಿದ್ದು.
ಯಾವ ಬರ್ರಿ ವಿನಾ, ಬರ್ರಿ ಬರ್ರಿ.
ಹ್ಞೂ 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 ಮಾಡಾದ.
ನಂಗ ಇದ ಅವಾಗ ನೋಡಿದ್ ಕಲ್ಪನಾ ಇಲ್ಲ.
ಏನು
ನಿಮ್ಮ ಮನಿ ಫಸ್ಟ್ ಫಸ್ಟ್ ನೋಡಿದ್ಲಿಗ.
ಯಾವಾಗ ಭಾಳ ದಿವಸದಿಂದ ಏನ್ ನಿಮ್ದಷ್ಟ್ ಚಂದ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಅಯ್ಯೋ ತೇಜು, ಏನ್ ಹೇಳ್ತೀರಿ, ಚಂದ ಐತಿ, ಇದಕ್ಕೆ ಹೆಂಗಿರ್ಬೇಕು ಹೇಳ್ರಿ ನೋಡಲ್ಲ.
ಇಲ್ಲ ರೀಪ, ನಾವು ಅಷ್ಟೇ ಈಗ ಮಾಡಿಸ್ ಅದ ಹೇಳಿದ್ನಲ್ಲ ನಿಮಗ.
ನೀವ್ ಇನ್ನೇ ನಮ್ದೇ ಹಿಂಗ್ ಶಿಸ್ತ ಅಷ್ಟಕ್ಕಷ್ಟ ರೀ.
ನೀವು ಸ್ಮಾರ್ಟ್ ಕಿಚನ್ ಯಾರ ಕಡೆ ಮಾಡ್ಸಿರಿ?
ಹಾ, ಅವಾಗ ಒಬ್ಬ ರಾಜಸ್ಥಾನದವ ಇದ್ರ.
ಹಾ, ಹಂಗ್ ಮಾಡ್ಸಿರಂದ್ರೆ ಇನ್ನೂ ನೀಟ್ ಇರ್ತದ ನೋಡಿ.
ಅದ ಈಗ ಮಾಡ್ಸೋರ್ ಅದೀವ್ರಿ.
ಈ ಗಣಪತಿ ಇಡ್ತಾನಲ್ರಿ ಹಿರೇಮಠ. ನಮ್ದ್ ಹೆಂಗ್ರಿ ಪ್ಲಾಯ್ ತರ್ಸಿ ಮನೆ ಅಡ್ಡಾದ್ರ ಕೊಯ್ದು ಅದು ಹಳಿದವಾಗ ಹಂಗ ಐತ್ರಿ, ಹಂಗ ಐತ್ರಿ.
ಅಯ್ಯ ಅದೆಲ್ಲ ಇಲ್ಲ ಇಲ್ಲ, ಅವಾಗ ಸ್ಟಾರ್ಟಿಂಗ್ ಬಂದಿದ್ದು.
ಈಗ ಪ್ರೀತಿ ಬಂದ್ರೆ, ಪ್ರೀತಿ ಒಂದು ಸ್ವಲ್ಪ ಲೇಟ್ ಮಾಡಿ ಬಂದರು. ಯಾಕಂದ್ರೆ ಅವ್ರ ಮನ್ಯಾಗ ಗುರುವಾರ ಮಾರ್ಗಶಿರ ಮಾಸದ ಪೂಜೆ ಐತಂಥೇಳಿ. ಹಾಗಾಗಿ ಬಂದ್ಮ್ಯಾಗ ಎಲ್ಲರೂ ಕುಂತ ಸ್ವಲ್ಪ ಎಲ್ಲ ಮಾಡಿದ ಸ್ನ್ಯಾಕ್ಸ್ ಎಲ್ಲ ಹಾಕ್ಕೊಂಡು ತಿಂದು ಕುಂತ ಎಂಜಾಯ್ ಮಾಡಿದ್ವಿ. ಈಗ ಭಾಳ ದಿವಸ ಆತು ಅನ್ಕೋತಿದ್ವಿ, ಒಂದು ಸ್ವಲ್ಪ ಮನ್ಯಾಗ ಎಲ್ಲರೂ ಯಾರ್ದಾರು ಮನ್ಯಾಗ ಕುಂತ ಹಿಂಗೆ ಮಾತಾಡ್ಕೋತ ಕುಂತ್ರು ಅಂತ. ಹಾಗಾಗಿ ಇದು ಪ್ಲ್ಯಾನ್ ಮಾಡಿ ಹಿಂಗೆ ಮಾಡಿದ್ದೆ.
ಇಲ್ಲಿ ಗಿರ್ಮಿಟ್ ಇತ್ತು, ಆಮೇಲೆ ಮಿರ್ಚಿ ಬಜ್ಜಿ, ಕರ್ದಂಟ, ಚಹಾ, ಇವೆಲ್ಲ ಸ್ನ್ಯಾಕ್ಸ್ ಇದ್ದು. ಹಂಗೆ ಇಲ್ಲಿ ಮ್ಯೂಸಿಕ್ ಹಾಕಿದ್ವಿ, ಕೇಳ್ಕೋತ ಹಿಂಗೆ ಎಂಜಾಯ್ ಮಾಡಿದ್ವಿ. ಮತ್ತೆ ಭೇಟಿ ಆಗ್ತೇನೆ ಮುಂದಿನ ಲಾಗ್ನಾಗ. Take care, bye bye friends.